ನಮಸ್ಕಾರ. ಉಮೇಶ್, ಇಂಟೆಕ್ ಫೆಡರಲ್ನ ಕರ್ನಾಟಕದ ಕಾರ್ಯಾಧ್ಯಕ್ಷರು. ಪ್ರದೀಪ್ ಈಶ್ವರ್ ಅವರು ಕನ್ನಡಿಗನಾಗಿ ಅವರದ್ದೇ ಆದಂತಹ ಸಾಧನೆನ ಮಾಡಿರುವಂಥವ್ರು. ನೋಡಿ, ಒಬ್ಬ ಸಾಮಾನ್ಯವಾದ ಹುಡುಗ ಬೆಂಗಳೂರಿನಲ್ಲಿ ಒಂದು ನೀಟ್ ಕೋಚಿಂಗ್ ಸೆಂಟರ್ನ ತೆಗೆದು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸನ ಕೊಟ್ಟು ಸಾವಿರಾರು ವೈದ್ಯರನ್ನು ಸೃಷ್ಟಿ ಮಾಡೋದಿದೆಯಲ್ವಾ, ಅದೊಂದು ಮಹಾನ್ ಸಾಧನೆ. ಇವತ್ತು ಎಷ್ಟೋ ಜನರ ಮನೆಯಲ್ಲಿ, ಸಾಮಾನ್ಯ ಕುಟುಂಬದ ಮನೆಯಲ್ಲಿ ವೈದ್ಯರಾಗುವಂಥ ಕನಸು ಕಂಡಿರುವಂಥವ್ರಿಗೆ ಇವತ್ತು ನನಸಾಗಿದೆ. ಇಡೀ ಕರ್ನಾಟಕದಲ್ಲಿರುವಂತಹ ಎಲ್ಲರೂ ಅವ್ರನ್ನ ಕೊಂಡಾಡ್ತಾ ಇದ್ದಾರೆ. ವಿದ್ಯಾಕ್ಷೇತ್ರದಲ್ಲಿ ಅವ್ರದ್ದೇ ಆದಂತಹ ಸಾಧನೆ ಇದೆ. ರಾಜಕೀಯಕ್ಕೆ ಅಂತ ಬಂದಾಗ ಅಪ್ಪ ಅಮ್ಮ ಇಲ್ಲದೆ ಇರುವಂತಹ ಒಂದು ಹುಡುಗ, ಸಾಧಾರಣ ಹುಡುಗ, ಸಾಮಾನ್ಯ ಹುಡುಗ, ಇದೇ ಚಿಕ್ಕಬಳ್ಳಾಪುರದಲ್ಲಿ, ಇದೇ ಪೆರೆಸಂದ್ರದಲ್ಲಿ ಓಡಾಡಿರುವಂತಹ ಒಬ್ಬ ವ್ಯಕ್ತಿ ಕಾಂಗ್ರೆಸ್ ಅನ್ನುವಂತಹ ದೊಡ್ಡ ಪಾರ್ಟಿಯಲ್ಲಿ ಒಂದು ಟಿಕೆಟ್ ಅನೌನ್ಸ್ ಆದ ಮೇಲೆ ಆ ವ್ಯಕ್ತಿ ಬಂದು ಎಲ್ಲ ಮನೆ ಮನೆಗೂ ಓಡಾಡಿ ಹಿರಿಯರ ಕಿರಿಯರ ಎಲ್ಲರ ಆಶೀರ್ವಾದವನ್ನು ಪಡೆದು ಜೈಬೇರಿ ಬಾರಿಸ್ತಾರೆ. ಇದೇ ಒಂದು ಚಿಕ್ಕಬಳ್ಳಾಪುರದಲ್ಲಿ ದೊಡ್ಡ ಇತಿಹಾಸ. ಗೆದ್ದಿದ ತಕ್ಷಣ ಏನಾಗ್ಬೋದು? ಗೆದ್ದಿದ ತಕ್ಷಣ ನಾಯಕನಾಗೋದ್ರೆ
ಏನು ಒಂದು ನಡಾವಳಿ
ಇರ್ತವೆ, ಅದು ಬದಲಾಗ್ತಾ ಹೋಗುತ್ತೆ. ಆದರೆ ಚಿಕ್ಕಬಳ್ಳಾಪುರದ ಜನಪ್ರಿಯ ಶಾಸಕರಾದ ಶ್ರೀ ಪ್ರದೀಪ್ ಈಶ್ವರ್ ಅವರಿಗೆ ಅವತ್ತು ಹೇಗೆ ಸಾಧಾರಣ ವ್ಯಕ್ತಿಯಾಗಿದ್ದರು, ಇವತ್ತು ಹಾಗೆ ಇದ್ದಾರೆ. ನೋಡಿ, ಅವ್ರಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ಬಡವರು ಅಂತಂದರೆ ಅಚ್ಚುಮೆಚ್ಚು. ಅವರೊಬ್ಬ ಶಾಸಕರಾಗಿ ಬೆಳಗಿನ ಜಾವ 3:30ಗೆದ್ದು ಬೆಂಗಳೂರಿಂದ ಬಂದು 6 ಗಂಟೆಗೆ ಹೇಳಿರುವಂಥ ಸ್ಥಳದಲ್ಲಿ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಮನೆ ಮನೆ ಭೇಟಿ ಕೊಡ್ತಾರೆ. ಕರ್ನಾಟಕದ ರಾಜಕಾರಣದಲ್ಲಿ ಇದು ಹೊಸ ಅಧ್ಯಾಯ. ನಾವು ಫಂಕ್ಷನ್ಗಳಿಗೆ ಬರ್ತಾ ಇರುವಂಥ ರಾಜಕಾರಣಿಗಳನ್ನ ನೋಡಿದ್ವಿ, ಬಂದು ಸ್ಪೀಚ್ ಮಾಡಿ ಹೊರಟೋಗ್ತಾ ಇರುವಂಥ ರಾಜಕಾರಣಿಗಳನ್ನ ನೋಡಿದ್ವಿ. ಆದರೆ ಈಗ ಕೆಲಸ ಕೂಡ ಮಾಡ್ತಾ ಇರುವಂಥ ರಾಜಕಾರಣಿನ ಇದೇ ಕಣ್ಣಾರೆ ನಾವು ನೋಡ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲಿ ಏನು ಅವ್ರಿಗೆ ಟಿಕೆಟ್ ಬಂದಿತ್ತು, ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು ಹಾಗೂ ಕ್ಯಾಬಿನೆಟ್ನಲ್ಲಿರುವ ಎಲ್ಲ ಸಚಿವರು ಹಾಗೂ ಎಲ್ಲರಿಗೂ ಪ್ರದೀಪ್ ಈಶ್ವರ್ ಅವರ ಕಡೆಯಿಂದ, ಚಿಕ್ಕಬಳ್ಳಾಪುರದ ಕಡೆಯಿಂದ ಒಳ್ಳೆಯ ಹೆಸರೇ ಹೋಗ್ತಿದೆ.
ನೀವು ಅವರ ವಿದ್ಯಾಕ್ಷೇತ್ರದಲ್ಲಿ ಅವ್ರು ತಗೊಳ್ತಾ ಇರುವಂಥ ಸ್ಟೆಪ್ಸ್ನ ನಾವು ನೋಡಿದ್ರೆ ಬಹಳ ಆಶ್ಚರ್ಯ ಆಗುತ್ತೆ. ಬಹಳ ಫ್ಯೂಚರ್ ವಿಷನ್ ಇದೆ ಅವರಿಗೆ. ಯಾಕೆ ಅಂತಂದರೆ ಚಿಕ್ಕ ವಯಸ್ಸಿನಲ್ಲೇ ಅತಿ ಹೆಚ್ಚು ಹೆಸರು ಸಾಧನೆ ಮಾಡಿರುವಂತಹ ಪ್ರದೀಪ್ ಈಶ್ವರ್ ಅವರ ಮುಂದಿನ ನಡೆಗಳೇನಿದೆ ಅಚ್ಚುಮೆಚ್ಚಿಗೆ ಪಾತ್ರವಾಗುತ್ತೆ. ಫ್ಯೂಚರ್ ವಿಷನ್ನಲ್ಲಿ ಚಿಕ್ಕಬಳ್ಳಾಪುರನ ಮಾದರಿ ಕ್ಷೇತ್ರವನ್ನಾಗಿ ಮಾಡಲಿಕ್ಕೆ ಹೊರಡ್ತಿದ್ದಾರೆ. ನೋಡಿ, ಅವರ ಆಂಬುಲೆನ್ಸ್ ಕಾರ್ಯನೇ ತಗೊಳ್ಳಿ. ಅಮ್ಮ ಆಂಬುಲೆನ್ಸ್ ಅನ್ನೋದೇ ಹೊಸ ಕಲ್ಪನೆ. ಆ ಆಂಬುಲೆನ್ಸ್ಗೆ ಸರಿಯಾದ ತಂಡನ ಇಟ್ಟು ಇದುವರೆಗೂ ಬಹಳಷ್ಟು ಬಡ ರೋಗಿಗಳನ್ನು ರಕ್ಷಿಸಿರುವಂತಹ, ಪ್ರಾಣಗಳನ್ನು ರಕ್ಷಿಸಿರುವಂತಹ ಹೆಮ್ಮೆ ನಮ್ಮ ಜನಪ್ರಿಯ ಅಚ್ಚುಮೆಚ್ಚಿನ ಶಾಸಕರಾದ ಶ್ರೀ ಪ್ರದೀಪ್ ಈಶ್ವರ್ ಅವರ ಮುಡಿಗೆ ಸೇರುತ್ತೆ. ನೀವು ಹಾಗೆ ಬಡ ಮಕ್ಕಳಿಗೆ ನೋಡಿ, ಚಿಕ್ಕ ಮಕ್ಕಳಿಗೆ ಎಲ್ಲಾದರೂ ನಾವು ಕೇಳಿದ್ವಾ, ಸ್ಕಾಲರ್ಶಿಪ್ಸ್ನ ಕೊಡ್ತಿದ್ದಾರೆ. ಸ್ಕೂಲ್ ಮಕ್ಕಳಿಗೆ ಸ್ಕಾಲರ್ಶಿಪ್ಸ್ನ ಕೊಡ್ತಿದ್ದಾರೆ, ಕಾಲೇಜ್ನಲ್ಲಿ ಓದ್ತಾ ಇರೋರಿಗೆ ಸ್ಕಾಲರ್ಶಿಪ್ಸ್ನ ಕೊಡ್ತಿದ್ದಾರೆ. ಸರ್ಕಾರಿ ಮಕ್ಕಳು ಅವ್ರ ಬುಕ್ಗೆ ದುಡ್ಡಿರಲ್ಲ, ಪೆನ್ಗಳಿಗೆ ದುಡ್ಡಿರಲ್ಲ, ಅವ್ರ ಹತ್ರ ಏನೂ ಇರಲ್ಲ, ಅಂಥವ್ರಿಗೆಲ್ಲನೂ ಸ್ಕಾಲರ್ಶಿಪ್ನ ಕೊಟ್ಟು ಅವ್ರ ಮನೇಲಿ ಬೆಳಕಾಗಿ ನಿಂತಿದ್ದಾರೆ. ಸರ್ಕಾರಿ ಶಾಲೆಯ ಚಿಕ್ಕ ಮಕ್ಕಳಿಗೆ, ಅಂಗನವಾಡಿ ಮಕ್ಕಳಿಗೆ ಬಟ್ಟೆನ ಕೊಡಿಸಿದ್ದಾರೆ, ಕಲರ್ ಬಟ್ಟೆಗಳನ್ನ. ಇವೆಲ್ಲ ಎಲ್ಲರೂ ಯುನಾನಿಮಸ್ ಆಗಿ ಎಲ್ಲರೂ ಮೆಚ್ಚಲೇಬೇಕಾದಂತಹ ವಿಷಯ. ನೋಡಿ, ಅವರು ಆರೋಗ್ಯ ಕ್ಷೇತ್ರಕ್ಕೂ ಒತ್ತು ಕೊಡ್ತಾರೆ, ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾಕ್ಷೇತ್ರಕ್ಕೂ ಒತ್ತು ಕೊಡ್ತಾರೆ. ಯಾವುದೇ ಮತದವರು ಬರಲಿ, ಎಲ್ಲರಿಗೂ ತನ್ನವರಂತೆ ನೋಡ್ಕೊಳ್ತಾರೆ. ಯಾವುದೇ ಮನೆ ಇರಲಿ, ಆ ಮನೆ ಯಾವುದು ಯಾರದು ಏನು ನೋಡೋದೇ ಇಲ್ಲ ಅವರು. ನಾವು ಕಣ್ಣಾರೆ ನೋಡ್ತಿರ್ತೀವಿ ಪ್ರತಿ ದಿವಸ. ಅಲ್ಲಿಗೆ ಹೋಗ್ತಾರೆ, ಅವ್ರ ಮನೆ ಒಳಗಡೆ ಕೂತ್ಕೊಳ್ತಾರೆ, ಅವ್ರು ಏನು ಕೊಟ್ಟರು ಅದನ್ನು ತಿಂತಾರೆ. ಮೊನ್ನೆ ನಾವು ಮಂಚನಹಳ್ಳಿಯಲ್ಲಿ ನೋಡಿದ್ದೀವಿ, ಹಾಗೆ ಹೋಗ್ತಾ ಇದ್ದೀವಿ, ಒಂದು ಬೀದಿ ಪಕ್ಕದಲ್ಲಿ, ರೋಡ್ ಪಕ್ಕದಲ್ಲಿ ಒಂದು ಬಂಡಿಯಲ್ಲಿ ಬಂದು ನಮ್ಮ ಬಂಡಿಯಲ್ಲಿ ನೀವು ಊಟ ಮಾಡಬೇಕು ಅಂತ ಕೇಳ್ತಾರೆ ಒಬ್ಬರು. ಇವ್ರು ಏನು ನೋಡೋದೇ ಇಲ್ಲ. ಅಲ್ಲಿ ಅಧಿಕಾರಿಗಳಿರ್ತಾರೆ, ಇವ್ರು ದೊಡ್ಡ ಶಾಸಕರು, ಇಡೀ ಕರ್ನಾಟಕನೇ ಕೊಂಡಾಡ್ತಾ ಇರೋಂಥ ಶಾಸಕರಾದ್ರೂ ಇಮ್ಮಿಡಿಯೇಟ್ ಅಲ್ಲೊಂದು ಚೇರಲ್ಲಿ ಕೂತ್ಕೊಳ್ತಾರೆ, ಅವ್ರು ಕೊಟ್ಟಿರೋ ತಟ್ಟೆಯಲ್ಲಿರೋ ಅನ್ನನ ತಿಂತಾರೆ. ನೋಡಿ, ಇಂಥ ಆದರ್ಶವಾದಂತಹ ಶಾಸಕರು ಚಿಕ್ಕಬಳ್ಳಾಪುರಕ್ಕೆ ಸಿಕ್ಕಿರೋದೇ ನಮ್ಮೆಲ್ಲರ ಪುಣ್ಯ. ಮುಂದಿನ ದಿನಗಳಲ್ಲಿ ಅವರ ವಿಷನ್ ಏನಿದೆ, ಚಿಕ್ಕಬಳ್ಳಾಪುರನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗ್ಬೇಕು ಅಂತ ಹೇಳಿ ಎಲ್ಲರೂ ಒಗ್ಗಟ್ಟಾಗಿ ಅವ್ರಿಗೆ ಸಪೋರ್ಟನ್ನು ಮಾಡಬೇಕು. ಅವರ ಮುನ್ನಡೆ ಅಂತ ಏನಿದೆ, ಅವರ ಒಳ್ಳೆ ಒಳ್ಳೆ ಸ್ಟೆಪ್ಸ್ ಅಂತ ಏನಿದೆ, ಎಲ್ಲರೂ ಅದನ್ನು ಸಪೋರ್ಟ್ ಮಾಡೋಣ. ಎಲ್ಲರೂ ಒಗ್ಗಟ್ಟಾಗಿ ನಿಂತಾಗ ಅವರ ಶಕ್ತಿ ಇನ್ನೂ ಜಾಸ್ತಿ ಆಗುತ್ತೆ. ಯುವಕರಿಗೆ ಅವರು ಮಾದರಿಯಾಗಿದ್ದಾರೆ ಇವತ್ತು, ಗೃಹಿಣಿಯರಿಗೆ ಇಷ್ಟ ಆಗಿದ್ದಾರೆ ಅವರು ಇವತ್ತು. ಸೊ ಹಾಗೆ ವೃದ್ಧರಿಗೆ ಅವರ ಸೇವೆಯಲ್ಲಿ ತೊಡಕೊಂಡಿದ್ದಾರೆ. ಯಾವಾಗಲೂ ಬಡವ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ, ಯಾವಾಗಲೂ ಕಷ್ಟದಲ್ಲಿರೋರ ಬಗ್ಗೆ ಯೋಚನೆ ಮಾಡ್ತಾರೆ. ಜನಸಾಮಾನ್ಯರಿಗೂ ಕೂಡ ಅವರ ಮನೆ ಬಾಗಿಲಿಗೆ ಹೋಗಿ ಅವರ ಕಷ್ಟಗಳನ್ನ ಕೇಳಿ ಎಷ್ಟಾಗುತ್ತೋ ಅಷ್ಟು ಅಲ್ಲೇ ಸಾಲ್ವ್ ಮಾಡಿ ಒಂದು ತಂಡನ ರಚಿಸಿ ಅದನ್ನು ಇನ್ನೆಲ್ಲಿ ಸಾಲ್ವ್ ಮಾಡೋಕ್ಕಾಗತ್ತೆ ಅಧಿಕಾರಿಗಳನ್ನ ಖಡಕ್ಕಾಗಿ ಸೂಚನೆ ಕೊಟ್ಟು ಅವ್ರ ಕೈಲಿ ಕೂಡ ಕೆಲಸ ಮಾಡಿಸ್ತಾ ಇರುವಂತಹ ಕೀರ್ತಿ ನಮ್ಮ ಅಚ್ಚುಮೆಚ್ಚಿನ ಚಿಕ್ಕಬಳ್ಳಾಪುರದ ಜನಪ್ರಿಯ ಶಾಸಕರಾದಂತಹ ಪ್ರದೀಪ್ ಈಶ್ವರ್ ಅವರಿಗೆ ಸಲ್ಲುತ್ತದೆ. ಮುಂದಿನ ದಿನಗಳಲ್ಲಿ ಅವರಿಗೆ ಸಚಿವ ಸ್ಥಾನ ಕೂಡ ದೊರೆಯಲಿ ಅಂತ ಭಗವಂತನಲ್ಲಿ ಕೋರ್ಕೊಳ್ತಾ, ಈ ಸೇವೆಯನ್ನು ಮಾಡ್ತಾ ಇರುವಂತಹ ಪ್ರದೀಪ್ ಸರ್ಗೆ ಮತ್ತಷ್ಟು ಶಕ್ತಿ ತುಂಬೋಣ. ಎಲ್ಲ ಯುವಕರು ಎಲ್ಲರೂ ಸೇರಿ ಅವರ ಕೈ ಬಲಪಡಿಸೋಣ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಚಿಕ್ಕಬಳ್ಳಾಪುರವನ್ನು ಶಿಖರವನ್ನು ಏರಿಸಲು ಅವರದೇ ಆದಂತಹ ಐಡಿಯಾಸ್, ವಿಷನ್ ಅಂತ ಏನಿದೆ, ಎಲ್ಲರೂ ಕೂಡ ಅವ್ರ ಜೊತೆಗೆ ಸೇರಿ ಆ ವಿಷನ್ನ ನನಸು ಮಾಡೋದ್ರ ಕಡೆಗೆ ಎಲ್ಲರೂ ಸಾಗೋಣ ಅಂತ ಹೇಳ್ತಾ, ಸರ್, ನಿಮ್ಮ ಜೊತೆ ನಮ್ಮಂತಹ ಸಾವಿರಾರು ಲಕ್ಷಾಂತರ ಯುವಕರು ಹಾಗೂ ಎಲ್ಲರೂ ಚಿಕ್ಕಬಳ್ಳಾಪುರದ ತಾಲೂಕಿನಾದ್ಯಂತ, ಕರ್ನಾಟಕದಾದ್ಯಂತ ನಿಮ್ಮ ಅಭಿಮಾನಿಗಳು ಕೂಡ ಇದ್ದೇವೆ. ನಿಮ್ಮ ಕೆಲಸ ಹೀಗೆ ಮುಂದುವರಿಯಲಿ. ಈಗಾಗಲೇ ನೀವು ಚಿಕ್ಕಬಳ್ಳಾಪುರದ ಮನೆ ಮನೆಯಲ್ಲಿ ಮಾತಾಗಿದ್ದೀರಾ, ಮನೆ ಮಗನಾಗಿದ್ದೀರಾ. ನಿಮ್ಮ ಸೇವೆ ಹೀಗೆ ಮುಂದುವರಿಯಲಿ ಅಂತ ಹೇಳಿ ಆ ಭಗವಂತನಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.